ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿನ್ನೆ ನಮ್ಮ ಅಕ್ಕ ಅವ್ರ ಮನೆಗೆ ಬಂದಿದ್ದೆ. ಇವತ್ತು ಮನೇಲಿ ಫಿಶ್ ತಗೊಂಬಂದಿದ್ರು. ನಮ್ಮ ಅಣ್ಣ ನೀನ್ ಮಾಡೋ ಫಿಶ್ ಕರಿ ಅಂತಂದ್ರೆ ತುಂಬಾ ಇಷ್ಟ ಅಮ್ಮ, ನೀನೇ ಮಾಡು, ನಾನು ಇವತ್ತು ಫಿಶ್ ತಗೊಂಡ್ಬರ್ತೀನಿ ಅಂತ ಹೇಳಿದ್ರು. ಫಿಶ್ ನೋಡಿ ಇಲ್ಲಿ, ಇವತ್ತು ನಮ್ಮ ಮನೇಲಿ ಫಿಶ್ ಕರಿ ಮಾಡ್ತೀನಿ ನೋಡಿ. ಇದಕ್ ಬೇಕಾಗಿರೋ ಸಾಮಾನು ಏನೇನು ಅಂತ ಹೇಳ್ತಾ ಹೇಳ್ತಾ ಬರ್ತೀನಿ ನೋಡಿ.
செமையா சமைக்கிறோம், பயங்கரமா ருசிக்கிறோம்.
இன்னைக்கு ஒரு புட்டி.
எல்லாரும் வாங்க.
ಮಾಡೋಕೆ ಒಂದ್ 5 ಕೆಜಿ ಅಷ್ಟು ಮೀನ್ ಇದೆ. ಈ ಮೀನಿನ ಹೆಸರು ರೂಪ್ ಚಂದ್ ಅಂತ. ಈ ಮೀನ್ ಕರಿ ಮಾಡೋಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದ್ರೆ, ಒಂದ್ ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ನಾನು ಒಂದು ಚಿಪ್ ಕಾಯಿ ತಗೊಂಡು ಈ ತರ ತುರ್ದಿಟ್ಕೊಂಡಿದ್ದೀನಿ. ಮತ್ತೆ ಈ ಮೀನ್ ಸಾಂಬಾರ್ಗೆ ಈ ಹುಣ್ಸೆಹಣ್ಣು ಮೇನ್ ಬೇಕಾಗಿರೋದು, ಒಂದ್ ಇಡಿ ಆಗುವಷ್ಟು ತಗೊಂಡು ನೆನ್ಸಿಟ್ಕೊಂಡಿದ್ದೀನಿ. ಮತ್ತೆ ಮಸಾಲೆ ಏನೇನು ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತೆ ನೋಡಿ ಲವಂಗ, ಚಕ್ಕೆ, ಮತ್ತೆ ಇದು ಮೆಣಸು. ನಾನು ಆಗ್ಲೇ ತೋರ್ಸಿದ್ನಲ್ಲ ಎಲ್ಲ ಐಟಮ್ಸ್ನು ನಾನು ಆಲ್ರೆಡಿ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಈಗ ಟೊಮೊಟೊನ ಹಾಕೊಂತ ಇದ್ದೀನಿ. ಟೊಮೊಟೊ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಅದು ಅಲ್ಲದೆ ಮೀನ್ ಕರಿಗೆ ಜಾಸ್ತಿ ಟೊಮೊಟೊ ಹಾಕ್ಬಾರ್ದು, ಯಾಕಂದ್ರೆ ಹುಣ್ಸೆಹಣ್ಣು ಇದೆಯಲ್ಲ, ಹುಣ್ಸೆಹಣ್ಣು ಮೇನ್ ಆಗಿ ಇರುತ್ತೆ. ಹಾಗಾಗಿ ನಾನು ಟೊಮೊಟೊ ಸ್ವಲ್ಪ ಹಾಕೊಂತ ಇದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರುಬ್ಬಿರುವಂತ ಮಸಾಲೆನ ನಾನು ಒಂದು ಪಾತ್ರೆಯಲ್ಲಿ ಸರ್ವ್ ಮಾಡ್ಕೊಂತೀನಿ. ನಾನು ಆಗ್ಲೇ ಗ್ರೈಂಡರ್ಗೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಇಷ್ಟು ಮಸಾಲೆ ಆಗಿದೆ ನೋಡಿ. ಇದರಲ್ಲಿ ಖಾರದ ಪುಡಿ, ಸಾಂಬಾರ್ ಪುಡಿ ನಾನು ಏನು ಮಿಕ್ಸ್ ಮಾಡಿಲ್ಲ. ಡೈರೆಕ್ಟ್ ಸಾಂಬಾರ್ ಮಾಡ್ತೀನಲ್ಲ ಆವಾಗ್ಲೇ ಹಾಕೊಂತೀನಿ ಎಲ್ಲ. ಈಗ ಮೀನ್ ಸಾರು ಮಾಡೋಕೆ ಈರುಳ್ಳಿ ಹೆಚ್ಕೊಂತೀನಿ. ಆಗ್ಲೇ ಹೇಳಿದ್ನಲ್ಲ ಮೀನ್ ಸಾಂಬಾರ್ಗೆ ಒಗ್ಗರಣೆಗೆ ಅಂತಂದು. ಮೀನ್ ಸಾಂಬಾರ್ ಮಾಡೋಕ್ ಒಗ್ಗರಣೆಗೆ ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದ್ 3 ಮೆಣಸಿನ್ಕಾಯಿ ಮತ್ತೆ ಕರ್ಬೇವು ತಗೊಂಡಿದ್ದೀನಿ. ಇದೆಲ್ಲ ಒಗ್ಗರಣೆಗೆ. ಆಪ್ಷನಲ್ ನೀವು ಹಸಿ ಮೆಣಸು ಒಣಗಿದ ಮೆಣಸಿನ್ಕಾಯಿ ಬೇಕಾದ್ರೂ ತಗೊಂಡು ಒಗ್ಗರಣೆಗೆ ಹಾಕೋಬಹುದು. ಈಗ ಬನ್ನಿ ಮಾಡೋಣ. ನಾನು ಮೀನ್ ಸಾಂಬಾರ್ಗೆ ಈ ದೊಡ್ಡ ಪಾತ್ರೆ ತಗೊಂಡಿದ್ದೀನಿ. ಸ್ಟವ್ ಆನ್ ಮಾಡ್ತೀನಿ ಈಗ. ನಾನು ಇಷ್ಟು ಎಣ್ಣೆ ಹಾಕೊಂಡಿದ್ದೀನಿ ನೋಡ್ರಿ. ಈಗ ಎಣ್ಣೆ ಚೆನ್ನಾಗ್ ಕಾದಿದೆ. ನಾನು ಈ ಮೂರ್ ಏನೇನಿದೆಯೋ ಅದೆಲ್ಲ ಹಾಕ್ತಾ ಇದೀನಿ ನೋಡಿ. ಆಗ್ಲೇ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವೆಲ್ಲ ಹಾಕೊಂಡಿದ್ವಲ್ಲ, ಅದ್ ಚೆನ್ನಾಗಿ ಈ ತರ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಚೆನ್ನಾಗಿರುತ್ತೆ. ಎಣ್ಣೆಲಿ ಈ ತರ ಫ್ರೈ ಮಾಡ್ಕೋಬೇಕು. ನಾವು ಎಷ್ಟ್ ಚೆನ್ನಾಗಿ ಫ್ರೈ ಮಾಡ್ಕೊಂತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಮಸಾಲೆ ರುಬ್ಕೊಂಡಿರೋ ಮಸಾಲೆ ಎಲ್ಲ ಇದಕ್ ಹಾಕೊಂಡ್, ಆಗ್ಲೇ ಮಸಾಲೆ ಎಲ್ಲ ಹಾಕಿದ್ನಲ್ಲ, ಈಗ ನೋಡಿ ಯಾವ ರೀತಿ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಂತಿದೆ ಅಂತ ನೋಡಿ. ಇಲ್ಲಿ ಚೆನ್ನಾಗ್ ಕುದಿಬೇಕು, ಮತ್ತೆ ಖಾರದ ಸ್ಮೆಲ್ ಎಲ್ಲ ಹೋಗ್ಬೇಕು.
ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು. ಈ ತರ ಸುತ್ತಲೂ ಎಣ್ಣೆ ಎಲ್ಲ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ನೀರ್ ಹಾಕ್ಬಾರ್ದು. ಹಸಿ ಸ್ಮೆಲ್ ಎಲ್ಲ ಹೋದ್ಮೇಲೆ ನೀರ್ ಹಾಕ್ಬೇಕು ಇದಕ್ಕೆ. ಮಸಾಲೆ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಹಾಗಾಗಿ ಈಗ ನಾನು ಮನೇಲೆ ಕುಟ್ಟಿ ಪುಡಿ ಮಾಡಿದ ಮಸಾಲೆನ ಹಾಕ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ, ಮತ್ತೆ ಇದು ಧನಿಯಾ ಪುಡಿ 1/4 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, 1/4 ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಗ್ಲೇ ಹಾಕಿದ್ವಲ್ಲ ಆ ಮಸಾಲೆ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ತರ ನೋಡಿ, ಫುಲ್ ಘಮ್ ಅಂತಿದೆ. ಮಸಾಲೆ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಈಗ ಒಂದ್ ಚೊಂಬಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ಮೀನ್ ಸಾಂಬಾರ್ಗೆ ಜಾಸ್ತಿ ನೀರ್ ಹಾಕೋಬೇಡ್ರಿ, ಸಾಂಬಾರ್ ಸ್ವಲ್ಪ ಗಟ್ಟಿ ಇರ್ಬೇಕು. ಜಾಸ್ತಿ ಏನಾದ್ರೂ ನೀರ್ ಹಾಕಿದ್ರೆ ಮೀನ್ ಒಂದ್ ಕಡೆ ಮತ್ತೆ ಸಾಂಬಾರ್ ಒಂದ್ ಕಡೆ ಆಗ್ಬಿಟ್ರೆ ಟೇಸ್ಟ್ ಅಷ್ಟ್ ಚೆನ್ನಾಗಿರೋದಿಲ್ಲ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ರಿ. ನಾನು ಟೇಸ್ಟ್ ನೋಡಿ ಸ್ವಲ್ಪ ಉಪ್ಪು ಹಾಕೊಳ್ತಿದೀನಿ. ಉಪ್ಪು ಹಾಕಿದ್ಮೇಲೆ ಒಂದ್ ಕುದಿ ಬಂದ್ಮೇಲೆ ಈಗ ಹುಣ್ಸೆಹಣ್ಣಿನ ರಸನ ಸಾಂಬಾರ್ಗೆ ಹಾಕೊಳ್ಳೋಣ. ಚೆನ್ನಾಗ್ ಕುದೀತಾ ಇದೆ ಸಾಂಬಾರು, ಹಾಗಾಗಿ ನಾನು ಹುಣ್ಸೆಹಣ್ಣಿನ ರಸ ಹಾಕೊಂತ ಇದ್ದೀನಿ. ಹುಣ್ಸೆಹಣ್ಣು ಹುಳಿ ಹಾಕಿದ್ಮೇಲೆ ಈ ಟೈಮ್ ಅಲ್ಲಿನೇ ಹುಣ್ಸೆಹಣ್ಣು ಹುಳಿ ಆಗಿದ್ಯಾ ಅಥವಾ ಉಪ್ಪಾಗಿದ್ಯಾ ಎಲ್ಲ ನೀಟಾಗಿ ನೋಡ್ಕೊಂಡ್ಬಿಟ್ಟು ಒಂದ್ 20 ನಿಮಿಷ ಸಾಂಬಾರ್ ಕುದಿಯೋಕಂತ ಬಿಡೋಣ. 20 ನಿಮಿಷ ಆದ್ಮೇಲೆ ಮೀನ್ ಹಾಕ್ಬಿಟ್ರೆ ಹಾಕಿ ಮೀನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೆ. ಈಗ ಮೀನು ನೀರು ಸಾಂಬಾರು ಮುಳುಗೋಷ್ಟು ಮೀನ್ ಹಾಕೋಬೇಕು. ನಾನು ಆಗ್ಲೇ ಉಪ್ಪಾಕಿ ನೀಟಾಗಿ ತೊಳ್ದಿಟ್ಕೊಂಡಿದ್ದೆ ಮೀನ್ನ. ಮೀನು ಮುಳುಗೋ ಅಷ್ಟು ಸಾಂಬಾರ್ ಇರ್ಬೇಕು ನೋಡಿ ಈ ತರ. ನಮ್ಮ ಮನೇಲಿ ಸ್ವಲ್ಪ ಜನ ಇರೋದ್ರಿಂದ ನಾನು ಇಷ್ಟೇ ಮಾಡ್ಕೊಂಡಿದ್ದೀನಿ. ಈ ತರ ನಾನು ಎಲ್ಲ ಮೀನು ಹಾಕೊಂಡು ನೀಟಾಗಿ ಸ್ಪೂನಲ್ಲಿ ಸುತ್ತಲೂ ಕಲ್ಸ್ಕೋಬೇಕು. ನಾವು ಹೆಂಗ್ ಬೇಕಂಗ್ ಕಲ್ಸ್ಬಾರ್ದು, ಇಲ್ಲಾಂದ್ರೆ ಎಲ್ಲ ಮೀನ್ ಛಿದ್ರ ಛಿದ್ರ ಆಗ್ಬಿಡುತ್ತೆ. ನೋಡಿ ಈ ತರ ನೀಟಾಗಿ ಕಲ್ಸ್ಕೊಳ್ರಿ. 2 ನಿಮಿಷ ಅಷ್ಟೇ, ಜಾಸ್ತಿನೂ ಕುದ್ಸಕ್ ಹೋಗ್ಬೇಡ್ರಿ. ಜಾಸ್ತಿ ಕುದ್ಸಿದ್ರೆ ಮೀನೆಲ್ಲ ಫುಲ್ ಛಿದ್ರ ಛಿದ್ರ ಆಗ್ಬಿಡುತ್ತೆ. ತಿನ್ನೋಕು ಸಹ ಸಿಗೋದಿಲ್ಲ ಮೀನು. ಆಗ್ಲೇ 2 ನಿಮಿಷ ಬಿಟ್ಟು ಸಾಂಬಾರ್ ನೋಡೋಣ ಅಂತ ಹೇಳಿದ್ನಲ್ಲ, ಈಗ ಬನ್ನಿ ಸಾಂಬಾರ್ ಯಾವ ರೀತಿ ಆಗಿದೆ ಅಂತ ನೋಡೋಣ ಬನ್ನಿ. ಹಾ ಹಾ ಸಾಂಬಾರ್ ಚೆನ್ನಾಗ್ ಕುದ್ದಿದೆ, ಸ್ಮೆಲ್ ಸಹ ಹಂಗೆ ಬಂದಿದೆ. ನೋಡಿ ಮೇಲೆಲ್ಲ ಎಣ್ಣೆ ಯಾವ ತರ ಬಿಟ್ಕೊಂಡಿದೆ ಅಂತ. ಜಸ್ಟ್ 2 ಮಿನಿಟ್ಸ್ ಬಿಟ್ಟಿದ್ಕೆ ಈ ತರ ಆಗಿದೆ. ಅದೇ ನೀವೇನಾದ್ರೂ 5 ನಿಮಿಷ 10 ನಿಮಿಷ ಹಂಗೇನಾದ್ರು ಕುದ್ಸಿದ್ರೆ ಮೀನ್ ಫುಲ್ ಛಿದ್ರ ಛಿದ್ರ ಆಗ್ಬಿಡ್ತಿತ್ತು. ಈಗ ಟೇಸ್ಟ್ ನೋಡೋಣ ಬನ್ನಿ, ಉಪ್ಪು ಖಾರ ಎಲ್ಲ ಯಾವ ರೀತಿ ಆಗಿದೆ ಅಂತ ನೋಡೋಣ.
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಉಪ್ಪು ಸರಿಯಾಗಿದೆಯೇ ಎಂದೆ.
ಸೂಪರ್ ಆಗಿದೆ ಸಾಂಬಾರ್ ಮಾತ್ರ. ಇದು ಸಾಂಬಾರ್ ಇದೆಯಲ್ಲ, ಬಿಸಿ ಅನ್ನಕ್ಕೂ ಮತ್ತೆ ಸಾಂಬಾರ್ ತಣ್ಣಗಾದ್ಮೇಲೆ ತಿಂದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮೀನ್ ಸಾಂಬಾರ್ ನಾನು ಯಾವ ರೀತಿ ಮಾಡಿದ್ನಲ್ಲ ನೋಡಿದ್ರಲ್ಲ ನೀವು, ನಾನು ಯಾವ ರೀತಿ ಮಾಡಿದ್ದೆ ಅಂತ ನೀವು ನನ್ನ ಚಾನೆಲ್ನ ನೋಡ್ಕೊಂಡು ಮನೇಲಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಷ್ಟೇ.